Hi guys, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. ಇವತ್ತು ಬಂದು ಭಾನುವಾರ. ಸೊ ಇವತ್ತು ಇಲ್ಲ ವರ್ಷ ಗೈಸ್, ನಾವು ಬಿಸಿಲು ಮಾರಮ್ಮಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಂಬ್ಲಿ, ರಾಗಿ ಅಂಬ್ಲಿ ಹಾಕ್ತೀವಿ, ಗಂಜಿ ಪೂಜೆ ಎಲ್ಲ ಮಾಡಿ. ಅದಿಲ್ಲ ವರ್ಷ ನಾವು ಮಾಡ್ತೀವಿ. ಎಲ್ಲರೂ ಸೊ ಲೈಕ್ ಫ್ಯೂ ಪೀಪಲ್ ನಿಮಗೆ ಡೌಟ್ಸ್ ಇದೆ. ನನಗೆ ನಮ್ಮಪ್ಪ ಇಲ್ಲ, ಲೈಕ್ 4 ವರ್ಷ ಆಯಿತು ಈ ಪಾಸ್ಟ್ ಅವೇ. ಸೊ ಅದು ಆ ಸ್ಟೋರಿ ಎಲ್ಲ ನಿಮ್ಗೆ ಆಮೇಲೆ ಹೇಳ್ತೀನಿ. ಸೊ ನಮ್ಮಪ್ಪ ತೀರ್ಕೊಂಡ್ಮೇಲೆ ನಮ್ಗೆ ಇಂಟ್ರೆಸ್ಟೇ ಇದ್ದಿಲ್ಲ ಗೈಸ್ ಒಂಚೂರು, ಲೈಕ್ ಈ ದೇವಸ್ಥಾನಕ್ಕೆ ಹೋಗಿ ಹಾಕೋಕ್ಕೆ. ಯಾಕಂದರೆ ಇದು ನಮ್ಮಪ್ಪಗೋಸ್ಕರ ಅವರೇ ತುಂಬ ಇದಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಿದ್ದು. ಈ ಥರ ಪೂಜೆ ಎಲ್ಲ ಅವ್ರಿಗೆ ತುಂಬ ಇಷ್ಟ. ಸೊ ಅವರೇ ಇಲ್ಲ ಅಂದಮೇಲೆ ನಮಗೆ ಲೈಕ್ ತುಂಬ ಬೇಜಾರಾಗ್ತಾಯಿತ್ತು ಅದೆಲ್ಲ ಮಾಡೋಕ್ಕೆ. ಮತ್ತು ನಾನು ಮದುವೆನೂ ಆಗ್ಬಿಟ್ಟು ಹೋಗ್ಬಿಟ್ಟೆ. ಸೊ ನನ್ನ ತಮ್ಮ ನಮ್ಮಮ್ಮನೇ ಮಾಡಿ ಹಾಕೋಕ್ಕೆ ಅವ್ರಿಗೆ ಇನ್ನೂ ಬೇಜಾರಾಗ್ತಾಯಿತ್ತು, ಯಾರೂ ಇಲ್ಲ ಅಂತ. ಹೋದ ವರ್ಷ ನಾವು ಹಾಕಿಲ್ಲ, ಅದಕ್ಕೆ ನಮ್ಮ ಅಮ್ಮಗೆ ಏನೋ ಮೈ ಹುಷಾರು ಇಲ್ದಿರೋ ಥರ ಏನೇನೋ ಆಗ್ತಾಯಿತ್ತು. ಸೊ ಅದಕ್ಕೆ ಈ ವರ್ಷ ನಾವು ಬಿಡೋದೇ ಬೇಡ, ನಮ್ಮಪ್ಪ ಮಾಡ್ತಾಯಿದ್ರು ಅಂತ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಈ ವರ್ಷ ಹಾಕ್ತಾಯಿದ್ದೀವಿ. ಹಿಂಗೂ ನಾನು ಬಂದ್ನಲ್ಲ Bangalore ಗಂತ. ಸೊ ಗೈಸ್, ಇಲ್ಲ ಇವಾಗ ಐಟಮ್ಸ್ ಎಲ್ಲ ಎಲ್ಲ ರೆಡಿಯಾಗಿದೆ. ನಾವು ಬೆಳಿಗ್ಗೆನೇ ಎದ್ದು ರಾಗಿ ಅಂಬ್ಲಿ ಮಾಡ್ಕೊಂಡಿಲ್ಲ ಇನ್ನು, ರಾಗಿ ಥರ ಕಲ್ಸ್ಕೊಂಡು ಇಟ್ಕೊಂಡಿದ್ದೀವಿ. ಮತ್ತು ಲೈಕ್ ಕರ್ವಾಡ್ ಅಂತಾರೆ, ಡ್ರೈ ಫಿಶ್, ಸಾಂಬಾರು ಎಲ್ಲ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇಲ್ಲಿ ನಮ್ಮ ದೇವೇಟ ರೆಡಿಯಾಗಿದ್ದಾರೆ, ನಮ್ಮಮ್ಮ. ದೇವೇಟ ಫಸ್ಟ್ ಟೈಮ್ ಗೈಸ್, ಅವ್ರಿಗೆ ಏನಂತಾನೆ ಏನೋ ಗೊತ್ತಿಲ್ಲ. ನಂಗೆ ಇನ್ನೂ ಕೇಳ್ತಾ ಇದ್ದಾರೆ ಏನಿದೆಲ್ಲ, ಏನು ಮಾಡ್ತೀವಿ ನಾವಲ್ಲೇ ಅಂತ. ಅವ್ರಿಗೆ ಇನ್ನೂ ಏನೂ ಗೊತ್ತಿಲ್ಲ ಐಡಿಯಾ. ಸೊ ಅವ್ರಿಗೆ ತೋರ್ಸೋಣ ಇವತ್ತು. ಅರ್ಥ ಆಯ್ತಾ ದೇವೇಟ? ಗೈಸ್ ನಾವು ಹೋಗ್ತಾ ಇದ್ದೀವಿ, ಬನ್ನಿ ಬನ್ನಿ ಬನ್ನಿ. ಹಾಂ ಸಾಕು, ಹಿಂದೆ ಹೋಗಿ. ಗೈಸ್ ನಾವು Temple ಗೆ ರೀಚ್ ಆಗಿದ್ದೀವಿ. ಇವಾಗ ಇದು Temple ಅಲ್ಲ, ಆ್ಯಕ್ಚುಲಿ ಇದು ಓಪನ್ ಪ್ಲೇಸೇ. ಮುಂಚೆ ಆ ಗೇಟ್ ಓಪನ್ ಇತ್ತು ಗೈಸ್, ಆದರೆ ಇವಾಗೆಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ, ಓಪನ್ ಮಾಡ್ತಾ ಇಲ್ಲ. ಯಾಕಂದರೆ ಜನಗಳು ಬಂದು ಇನ್ನೂ ಗಲೀಜು ಮಾಡಿಬಿಡ್ತಾರೆ ಪೂಜೆ ಮಾಡ್ತಾ ಮಾಡ್ತಾ ಅಂತ.
ಹಾ.
ಇದೆಲ್ಲ ದೇವ್ರಿಗೆ ಇಡ್ಲಿಕ್ಕೆ ಸೌಟೆಲ್ಲ ಈಗ
ಹಾ.
ಅದೆಲ್ಲ ಮಾಡ್ಬೇಕಮ್ಮ.
ಪೂಜೆ ಮಾಡ್ಬೇಕು. ಇಲ್ಲ ಐಟಮ್ಸ್ ಇದೆ, ಈಗ ಜೋಡಿಸ್ಬೇಕಲ್ಲ.
ಹ್ಮ್.
ಕಟ್ಟು ಕಾಯಿ ಕಟ್ಟು.
ಹಾಂ ಮಾಡಿದ್ದೀವಿ.
ಅದೆಲ್ಲ ಮಾಡ್ಬೇಕು ಅಮ್ಮನಿಗೆ.
ಹಾಂ ಹೌದು.
ಆ ಬಾಕ್ಸಲ್ಲಿ ಇಟ್ಟಿದ್ದೀರಲ್ಲ.
ಹಾಂ ನುಗ್ಗೆ ಸೊಪ್ಪು ಬರಲ್ವಾ?
ಬಾಕ್ಸಲ್ಲಿ ಕಾಯಿ ಕಟ್ಬಿಟ್ಟಿದ್ದೀರಲ್ಲ, ಅದು ದೇವ್ರಿಗೆ ಇಡ್ಬೇಕಾ? ಅದಕ್ಕೆ.
ಆ ಅಜ್ಜಿಗೆ ಗೊತ್ತಿಲ್ಲ ಗೈಸ್, ಕೇಳ್ತಾ ಇದ್ದಾರೆ ಅದೆಲ್ಲ ಮಾಡ್ಬೇಕಾ ಅಂತ.
ಏ, ಜನ ಏನೇನೋ
ಏನೇನೋ ಮಾಡ್ತಾರೆ.
ಈ ತಿಂಗಳೆಲ್ಲ ನಿಮ್ ಜನ.
ಹೌದು,
ಮತ್ತೆ ಇನ್ನೇನು?
ಅಷ್ಟೇ. ನನ್ನ ತಮ್ಮ ಇವಾಗ ಮ್ಯಾಚ್ ಬಾಕ್ಸು, ಎಲೆ, ಮೊಸರು ಎಲ್ಲ ತಗೊಂಬರಕ್ ಹೋಗಿದ್ದಾನೆ.
ಹಾಂ ಹಾಂ
ಅವ್ನು ತಗೊಂಡ್ ಬಂದ್ಮೇಲೆ ಇಲ್ಲ ಅರೇಂಜ್ ಮಾಡ್ಕೊಬೇಕು.
ಹ್ಞೂ, ಅಷ್ಟೇ.
ಆಲ್ರೆಡಿ ಒಬ್ರು ಬಂದು ಮಾಡ್ತಾ ಇದ್ದಾರೆ ಪೂಜೆ. ಸೊ ಅವರೆಲ್ಲ ಅವ್ರ ಪೂಜೆ ಮಾಡ್ಕೊಂಡು ಹೊಟ್ಮೇಲೆ ನಾವು ಪೂಜೆ ಮಾಡೋಣ ಅಂತ ಇದೀವಿ ಗೈಸ್. ಅವ್ರು ಪೂಜೆ ಮಾಡಾಗ ನಾವು ಮಧ್ಯದಲ್ಲಿ ಹೋಗಿ ನಾವು ಮಾಡಿದ್ರೆ ಅದು ಚೆನ್ನಾಗಿರಲ್ವಲ್ಲ. ಸೊ ಅವ್ರು ಮುಗಿಸ್ಕೊಂಬಿಡ್ಲಿ, ಅದಾದ್ಮೇಲೆ ನಾವು ಮಾಡೋಣ ಅಂತ. ಇಲ್ಲೇ ನಮ್ಮಪ್ಪ ಬಂದು ಕುತ್ಕೊಂತ ಇದ್ವಿ. ನಮ್ಮಪ್ಪ, ನಾನು, ನಮ್ಮಮ್ಮ ಎಲ್ಲ. ಒಂದು ಫೋಟೋ ಐತೆ ನಮ್ಮಪ್ಪ ಜೊತೆ ಇದು, ಅದನ್ನ ಹಾಕ್ತೀನಿ ಇಲ್ಲಿ ಸೈಡಲ್ಲಿ ಎಲ್ಲಾರು ಹಾಕ್ತೀನಿ ಆ ಫೋಟೋ. ಮತ್ತೆ ನಮ್ಮ ಅಜ್ಜಿ, ನಮ್ಮ ಅತ್ತೆ ಇಲ್ಲೇ ಕುತ್ಕೊಂಡು, ಮತ್ತೆ ನಮ್ಮ ಬೇರೆ Family ನೇ ರಿಲೇಟಿವ್ಸ್ ಅಲ್ಲೆಲ್ಲ ಕುತ್ಕೊಂಡು, ನಮ್ದೇ ಒಂದು Family ಇದ್ಬಿಡ್ತೈತಿ ಇಲ್ಲಿ. ಈ ಫುಲ್ ಸರೌಂಡಿಂಗ್ ನಮ್ಮ Family ನೇ ಕುತ್ಕೊಂಡು ಎಲ್ಲ ಮಾಡ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಅಂಬ್ಲಿ ಎಲ್ಲ ಅಲ್ಲಿ ಇಟ್ಬಿಟ್ಟು ನಾವ್ ಎಲ್ಲಾರ್ಗು ಕೊಡ್ತೀವಿ ಅಂಬ್ಲಿ. ಅಲ್ಲಿ ಕುತ್ಕೊಂಡು ಅದಾದ್ಮೇಲೆ ಎಲ್ಲಾರ್ಗು ಕೊಟ್ಮೇಲೆ ನಾವ್ ಇಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ ಗೈಸ್. ಆ ಫೀಲೆಲ್ಲ ಎಷ್ಟ್ ಚೆನ್ನಾಗಿತ್ತು ಗೊತ್ತಾ ಅಲ್ವಾ ಅಮ್ಮ? ಆ ಫೀಲೆಲ್ಲ ಎಷ್ಟ್ ಚೆನ್ನಾಗಿತ್ತಲ್ಲ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನಮ್ಮ ಅಜ್ಜಿ ಜೊತೆ, ನಮ್ಮ ಅತ್ತೆ ಜೊತೆ. ನೆಕ್ಸ್ಟ್ ವರ್ಷ ಮಾಡ್ಬೇಕು. ಹತ್ಬಿಡ್ತೀನಿ ಇವಾಗ ನಾನು.
ಗೈಸ್, ಇವಾಗ ಸ್ಟಾರ್ಟ್ ಮಾಡ್ತೀವಿ, ಸ್ಟಾರ್ಟ್ ಮಾಡ್ತಿದ್ದೀರ ದರ.
ಸೊ ಗೈಸ್, ಫಸ್ಟ್ ಬಂದವರು ಅವ್ರು ಪೂಜೆ ಮಾಡ್ಕೊಂಡು ಹೋದರು. ಅವ್ರು ಹೋದ್ಮೇಲೆ ನಾವು ಫಸ್ಟು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ ತುಂಬ ಗಲೀಜಾಗಿತ್ತು ಗೈಸ್. ಅಲ್ಲಿ ಕರ್ಡ್ ಪ್ಯಾಕೆಟು ಮತ್ತು ನೆನ್ನೆದು ಮೊನ್ನೆದೆಲ್ಲ ಪ್ರಸಾದ ಹಂಗೆ, ಈ ಅಂಬ್ಲಿ ಅಂತ ಅಂತೀವಲ್ವ, ಅದೆಲ್ಲ ಗ್ಲಾಸಲ್ಲಿ ಇಕ್ಕಿ ಹಂಗೆ ಪೂಜೆ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಸೊ ಯಾರೂ ಅಲ್ಲಿ ಕ್ಲೀನ್ ಮಾಡಿದ್ದಿಲ್ಲ, ಅದಕ್ಕೆ ನಾವು ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ. ಇವಾಗಂತಲ್ಲ, ನಾವು ಎಲ್ಲ ವರ್ಷವೂ ನಾವು ಯಾವಾಗಲೂ ಕ್ಲೀನ್ ಮಾಡಿಬಿಟ್ಟೆ ನಾವೇ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಹೂವೆಲ್ಲ ಇಕ್ಕಿ ಅದಾದಮೇಲೆ ನಾವು ಪ್ರಸಾದ ಇಕ್ಕಿ ಪೂಜೆ ಮಾಡೋದು ಗೈಸ್. ಸೊ ಅದಕ್ಕೆ ನಮ್ಮಮ್ಮ ನಾನು ಕ್ಲೀನ್ ಮಾಡ್ತಾಯಿದ್ವಿ. ಸೊ ಗೈಸ್, ನೀರು ಬೇಕಂದರೆ ನಮಗೆ ಲೈಕ್ ಒಂದು ಪಕ್ಕದಲ್ಲಿ ಒಂದು ದೇವಸ್ಥಾನ ಐತೆ, ಅಲ್ಲೋಗಿ ನಾವು ನೀರು ಹಿಡ್ಕೊಂಬಂದು ಕ್ಲೀನ್ ಮಾಡಬೇಕು. ಪಕ್ಕದಲ್ಲೇ ಎಲ್ಲೂ ಟ್ಯಾಪ್ ವಾಟರ್ ಇಲ್ಲ. ಸೊ ಅದಕ್ಕೆ ನಮಗೆ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿಬಿಟ್ಟು ನಾನು ಅರ್ಶಿನ ಕುಂಕುಮ ಇಕ್ಕಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮಿಂದೆ ಒಂದು Family ವೇಟ್ ಮಾಡ್ತಾಯಿದ್ರು ಗೈಸ್, ಅವರು ಪೂಜೆ ಮಾಡೋಕ್ಕೆ. ಅದಕ್ಕೆ ನಾನು ಬೇಗ ಬೇಗ ಅರ್ಶಿನ ಕುಂಕುಮ ಇಟ್ಕೊಂಡು ಬರ್ತಾಯಿದ್ದೆ. ಮತ್ತು ನಮ್ಮಮ್ಮ ಸೈಡಲ್ಲಿ ಹೂವು ಎಲ್ಲ ಅರೇಂಜ್ ಮಾಡ್ತಾಯಿದ್ರು, ಹೂವು ಎಲ್ಲ ಇಕ್ತಾಯಿದ್ರು ದೇವರಿಗೆ.
ಇದಪ್ಪ ಒಳಗಡೆ ಹಾಕು ಪ್ರಣಾ.
ಸೊ ಗೈಸ್, ಹೂವೆಲ್ಲ ಇಕ್ಕಿದ್ಮೇಲೆ ನಾವು ಏನೇನು ಅಡುಗೆ ಮಾಡ್ಕೊಂಡು ಹೋಗಿದ್ವಿ ಮನೆಯಿಂದ, ಅಲ್ಲಿ ನಾವು ದೇವರಿಗೆ ನೈವೇದ್ಯಕ್ಕೆ ಇಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯೂಶ್ವಲಿ ಗೈಸ್, ಆ ಗೇಟ್ ಓಪನ್ ಆಗಿದ್ದಿದ್ರೆ ನಾವು ಬಿಸಿಲು ಮಾರಮ್ಮಗೆ ನೈವೇದ್ಯಕ್ಕೆ ನಾವೇನೇನು ಮಾಡ್ಕೊಂಡು ಹೋಗಿದ್ವಿ ಅಲ್ಲಿ ಇಕ್ತಾಯಿದ್ವಿ ನೈವೇದ್ಯಕ್ಕೆ. ಸಿನ್ಸ್ ಆ ಗೇಟ್ ಕ್ಲೋಸ್ ಆಗಿದ್ದರಿಂದ ನಾವು ಕೆಳಗಡೆನೇ ಇಕ್ಕಬೇಕಾಗಿತ್ತು. ಸೊ ಗೈಸ್, ನಾವು ಮನೆಯಿಂದ ಬಾಯ್ಲ್ಡ್ ಎಗ್ಗು ಮತ್ತು ಕರ್ವಾಡ್ ಸಾರು ಅಂತಾರೆ, ಡ್ರೈ ಫಿಶ್ ಕರಿ ಅದು, ಮತ್ತು ಕಡುಬು ಅಕ್ಕಿ ಹಸಿಟ್ಟಿಂದ ಮತ್ತು ಬೆಲ್ಲದಿಂದ ಕಡುಬು ಮಾಡ್ಕೊಂಡು ಹೋಗಿದ್ವಿ. ಅದಾದಮೇಲೆ ಅನ್ನಕ್ಕೆ ನಾವು ಉಪ್ಪು ಹಾಕಲ್ಲ, ದೇವರಿಗೆ ನಾವು ಯಾವಾಗಲೂ ಅನ್ನ ಸ್ವೀಟಾಗೆ ಇಕ್ಕೋದು, ಲೈಕ್ ಬೆಲ್ಲ ಮತ್ತು ಬಾಳೆಹಣ್ಣು. ಮತ್ತು ನಾವು ತಂಬಿಟ್ಟು ಅಂತೀವಿ, ತಂಬಿಟ್ಟಿಂದ ನಾವು ದೀಪ ಹಚ್ತೀವಿ ಗೈಸ್ ದೇವರಿಗೆ. ಸೊ ಅದು ನಾವು ನಮ್ಮಮ್ಮ ಕಪ್ಪಲ್ಲಿ ಮಾಡಿ ಹಾಕಿ ಇಕ್ಕಿದ್ರು. ಸೊ ಅದಲ್ಲೇ ನಾವು ಬತ್ತಿ ಮತ್ತು ತುಪ್ಪ ಹಾಕಿ ಹಚ್ತಾಯಿದ್ದೆ.
ಇಟ್ಕೊಂಡ ಬಂದ ಪ್ರಣವ್, ಕರ್ಪೂರ ಅನ್ಸು, ಕರ್ಪೂರ ಅನ್ಸಿ, ಕರ್ಪೂರ ಅನ್ಸು.
ಸೊ ಗೈಸ್, ನಾವು ಪೂಜೆ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡ ತಕ್ಷಣವೇ ನಾವು ಅಂಬ್ಲಿಗೆ ರೆಡಿ ಮಾಡ್ಕೊತಾ ಇದ್ವಿ, ಯಾಕಂದರೆ ತುಂಬ ಜನ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು ಅವ್ರಿಗೆ ಕೊಡ್ಬೋದು ಅಂತ. ಸೇಮ್ ಟೈಮ್ ನಮ್ಮ ತಮ್ಮ ಆನಿಯನ್ ಕಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದ.
ಗೈಸ್, ಪೂಜೆ ಎಲ್ಲ ಮುಗೀತು. ಇವಾಗ ನಾವು ಅಂಬ್ಲಿ, ನಮ್ಮಮ್ಮ ಇವಾಗ ಗಂಜಿ ಮಾಡ್ತಾ ಇದ್ದಾರೆ ಅಂಬ್ಲಿ. ಮತ್ತೆ ಇವಾಗ ಎಲ್ಲರಿಗೂ ಕೊಡೋದು ಗೈಸ್. ಈಗೆಲ್ಲ ಕೊಟ್ಟಿದ ತಕ್ಷಣ ನಾನು ತಿನ್ನೋದು. ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಬ್ರೇಕ್ಫಾಸ್ಟು ಮಾಡಿಲ್ಲ ಗೈಸ್ ನಾನು.
Kannada ಚಿನ್ನಪ್ಪಯ್ಯ ನೋಡಿ ಗೈಸ್, Keerthana fans.
ಹೌದಾ? Thank you so much. ನಿಮ್ಮ ಹೆಸರು? ಕಮೆಂಟ್ ಮಾಡ್ತಿರ್ತಾರ ಇಲ್ಲ ಓಕೆ, ಒಬ್ರು ಕಮೆಂಟ್ ಮಾಡ್ತಾನೇ ಇರ್ತಾರೆ, ಅದಕ್ಕೆ.
ಆ್ಯಕ್ಚುಲಿ ಗೈಸ್, ಒಂದು ಕಡೆ ನಮಗೆ ಬೇಜಾರಾಗಿತ್ತು, ಲೈಕ್ ಒಳಗಡೆ ನಾವು ಪೂಜೆ ಮಾಡೋಕ್ಕಾಗ್ತಾಯಿಲ್ಲ ಅಂತ ಬಿಸಿಲು ಮಾರಮ್ಮಗೆ. ಯಾರೋ ಒಬ್ಬರು ಹೋಗಿ ಮಾತಾಡಿ ಗೇಟ್ ಓಪನ್ ಮಾಡಿಸಿದ್ದಾರೆ. ಸೊ ತುಂಬಾ ಖುಷಿ ಆಯಿತು ಗೈಸ್. ಲೈಕ್ ಫಸ್ಟು ನಾವಲ್ಲಿ ಹೋಗಿ ಅಂಬ್ಲಿನ ದೇವರಿಗೆ ನೈವೇದ್ಯ ಇಕ್ಕಿ ನಾವೇನೇನು ತೊಗೊಂಡು ಹೋಗಿದ್ವಿ ಅದು ಇಲ್ಲ ನೈವೇದ್ಯ ಇಕ್ಕಿ ಪೂಜೆ ಮಾಡಿಕೊಂಡು ಒಳಗಡೆ, ಮತ್ತು ಅದಾದಮೇಲೆ ನಾವು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಗೈಸ್.
So guys, ಇವರಿಬ್ಬರು ಬಂದು ಸಬ್ಸ್ಕ್ರೈಬರ್ಸ್ ನಮ್ಮ ಚಾನಲ್ಗೆ, ಲೈಕ್ ಮಿಸ್ಟರ್ ಮಿಸಸ್ GKಗೆ ಮತ್ತು Kannada ಚಾನಲ್ಗೆ. ನನ್ನ ಮತ್ತು ದೇವೇಟನ ದೇವಸ್ಥಾನ ಇದ್ದಿದ್ದು ನೋಡಿ ಪಟ್ಟಂತ ಬಂದು ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು ಗೈಸ್.
ಅಣ್ಣ ಬನ್ನಿ.
ಪೂಜಾ ಮತ್ತು ಇನ್ನೊಬ್ಬರ ಹೆಸರು ನಂಗೆ ಮರ್ತೋಗ್ಬಿಟ್ಟೆ, I am so sorry, but then they were really sweet. ನಿಮ್ಮ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಬಂದು ಹೇಳಿದ್ರು. ಲೈಕ್ ನಮಗೆ I was speechless. Thank you so much guys for coming. ಮತ್ತು ಗೈಸ್, ಪೂಜೆ ಎಲ್ಲ ಆದಮೇಲೆ ನಾವು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಜನ ಬಂದರು ಗೈಸ್ ಗಂಜಿ ಕುಡಿಯೋಕ್ಕೆ. ಮತ್ತು ನಾನು ಮುರಿಂಗ ಅಂತಾರೆ, ನುಗ್ಗೆಕಾಯಿ ಸೊಪ್ಪುದು ಪಲ್ಯ ಕೊಡ್ತಾಯಿದ್ದೆ ಮತ್ತು ವಿತ್ ಮೊಟ್ಟೆ. ಮತ್ತು ನಮ್ಮಮ್ಮ ಡ್ರೈ ಫಿಶ್ ಮತ್ತು ರಾಗಿ ಮಾಲ್ಟ್ ಅದೇ ಅಂಬ್ಲಿ ಕೊಡ್ತಾಯಿದ್ರು. ತುಂಬ ಖುಷಿ ಆಯಿತು ಗೈಸ್. ತುಂಬ ಜನ ಬಂದು ತೊಗೊಂಡು ತಿಂತಾಯಿದ್ರಲ್ಲ, I was really happy. ನನಗೇನು ಫೀಲ್ ಆಯ್ತಂದರೆ, ನಮ್ಮ ಅಪ್ಪ ಇಲ್ಲಿ ನಿಂತ್ಕೊಂಡು ಎಲ್ಲ ನೋಡ್ತಾ ಇದ್ದಾರೆ ಈ ಪೂಜೆನೆಲ್ಲ ಅಂತ ಫೀಲ್ ಆಯಿತು ಗೈಸ್.
ನಮ್ ಕಾಗೆ ತಿಂತೈತೆ, ನಮ್ ಕಾಗೆ ಅಲ್ಲ ಪಾಪ, ಅದ್ ನಮ್ಮ ಅಪ್ಪ ಅಂತ ನೆನ್ಸ್ಕೊಂತೀನಿ. ಅದ್ ಬಾಯಿ ಇಕ್ಕದ್ಮೇಲೆ ನಾನು ಇವಾಗ ತಿಂತಾ ಇದೀನಿ ಗೈಸ್, ಬೆಳಗ್ಗೆಯಿಂದ ತಿಂದಿಲ್ಲ. ಸೊ ನಾನು, ನಮ್ಮ ಅಪ್ಪ, ನಮ್ಮ ಅಮ್ಮ ಎಲ್ಲ ಇಲ್ಲೇ ಕುತ್ಕೊಂಡ್ ತಿಂತಾ ಇದ್ದಿದ್ದು ಗೈಸ್. ನಮ್ಮ ಅಜ್ಜಿ, ನಮ್ಮ ಅತ್ತೆ ಇಲ್ಲೆಲ್ಲ ಕುತ್ಕೊಂಡ್ ತಿಂತಾ ಇದ್ವಿ. ಫೀಲಿಂಗ್ಸ್, ಬೆಸ್ಟ್ ಫೀಲಿಂಗ್ಸ್, ಮೆಮೊರೀಸ್ ಅದೆಲ್ಲ. ಸೊ ಇವಾಗ ನಮ್ಮ ಅಪ್ಪ ಬದಲು ನಮ್ಮ ದೇವೇಟ ಬಂದಿದ್ದಾರೆ, my father. So ಇವಾಗ ಊಟ ಮಾಡ್ತಾ ಇದೀವಿ ಗೈಸ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸಪೋರ್ಟ್ ಅಂತೂ ಮಾಡೋದು ಮರಿಬೇಡಿ. And see you in next vlog. Bye baby. <laughs> Bye.